Hi family, very gud morning. Once again welcome back my YouTube channel Swetha Adugey Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಅಕ್ಕ ಮೈಸೂರಿಂದ ಅಂತ ಹೇಳ್ತಾ, ಟೈಮ್ ಬಂದು ಎಕ್ಸಾಕ್ಟಾಗಿ 9 ಗಂಟೆ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಮಂಡೇ ಹುಣ್ಣಿಮೆ, ನಿಮ್ಮೆಲ್ರಿಗೂ ಗೊತ್ತು, ರಕ್ಷಾಬಂಧನ. ಸೊ ಎಲ್ಲ ನನ್ನ ಪ್ರೀತಿಯ ಅಣ್ಣ ತಮ್ಮಂದರು ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ನಿಮ್ಮೆಲ್ರಿಗೂ ನಿಮ್ಮ ಪ್ರೀತಿಯ ತಂಗಿ ಶ್ವೇತಾ ಕಡೆಯಿಂದ ಹ್ಯಾಪಿ ರಕ್ಷಾಬಂಧನ. ಒನ್ಸ್ ಅಗೇನ್ ರಕ್ಷಾಬಂಧನ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎದ್ದಾಗ ಅರೌಂಡ್ 4 ಗಂಟೆ. ಎಲ್ಲ ಕೆಲಸ ಮುಗಿಸಿ ತಿಂಡಿ ಮಾಡಿ ಅಮ್ಮ ಸ್ನಾನಕ್ಕೆ ಹೋಗಿದ್ದಾರೆ, ತಮ್ಮ ಎಲ್ಲ ಹೊರಗಡೆ ಇದ್ದಾನೆ, ಅಂದರೆ ಮೀನ್ಸ್ ನಮ್ಮ ಗೋಡೌನಲ್ಲಿದ್ದಾನೆ. So once again welcome back. ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನನ್ನ ಹೊಸ ನ್ಯೂ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫೈ ಆಗುತ್ತೆ ಅಂತ ಹೇಳ್ತಾ ಕೊನೆ ತನಕ ವಿಡಿಯೋ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲ ಕೆಲಸ ಮುಗೀತು, ಇನ್ನು ವಾರ ಪೂಜೆ ಮಾಡಬೇಕು ಮನೇಲಿ. ನಮ್ಮ ಗೋಡೌನಲ್ಲೂ ಕೂಡ ಕೆಲಸ ಇದೆ, ಸತೀಶ್ ಕೂಡ ಕೆಲಸ ಮಾಡ್ತಾಯಿದ್ದಾರೆ, ಅಮ್ಮ ಸ್ನಾನಕ್ಕೆ ಹೋಗಿದ್ದಾರೆ. ಏನೋ ಹೇಳಬೇಕಾಗಿತ್ತು, ಹಬ್ಬದ ವ್ಲಾಗೆಲ್ಲ ಅಪ್ಲೋಡ್ ಮಾಡಿದ್ದೆ. ನನ್ನ ತಮ್ಮ ಎಸ್ಪೆಷಲಿ, ಇವನು ದೊಡ್ಡ ತಮ್ಮ ಮಧು ಅಂತ ಅವನ ಹೆಸರು. ನನಗಂತೂ ತುಂಬ ತುಂಬ ಖುಷಿ ಅವನು ಇಷ್ಟು ದಿನ ನಮ್ಮ ಮನೇಲಿ ಇರೋದು. ಅವ್ನು ಯಾವಾಗಲೂ ರೆಗ್ಯುಲರಾಗಿ ಇಷ್ಟು ದಿನ ನಮ್ಮ ಮನೇಲೆಲ್ಲ ಇರೋದಿಲ್ಲ, ಬಂದರೆ ಒಂದಿನ ಇಲ್ಲ ಸಂಜೆನೇ ಹೊರಟ್ಬಿಡ್ತಾ ಇದ್ದ. So after long year gap ಅವನು ಇಷ್ಟು ದಿನಗಳು ಅಮ್ಮನ ಜೊತೆ ನಮ್ಮ ಮನೇಲಿ ಇರೋದು. ಸೊ ಅದು ಖುಷಿ ಇದೆ. ಅಪಾರ್ಟ್ ಫಾರ್ that ಅಷ್ಟೇ ಬೇಜಾರು ಕೂಡ ಇದೆ. ನಿಮ್ಮೆಲ್ಲರ ಕಮೆಂಟ್ ನೋಡಿ, ಎಲ್ಲರೂ ಅಲ್ಲ, ಸಾರಿ, ಸ್ವಲ್ಪ ಹೆಲ್ತ್ ಇಶ್ಯೂ, ಸರಿಗೆ ನಿದ್ದೆ ಇಲ್ಲ, ಟೆನ್ಷನ್, ಕೆಲಸ ಟೆನ್ಷನ್. ನಿಮಗೆ ಕಂಬ್ಲೈನ್ ನೋಡಿದರೆ ಗೊತ್ತಾಗಿರತ್ತೆ. ಏನೋ ಹೇಳ್ತಾ ಇದ್ದೆ. ಅಪಾರ್ಟ್ ಫಾರ್ that, ನನ್ನ ತಮ್ಮನ ಮಿಸ್ಸಸ್ ಬಗ್ಗೆ ತುಂಬ ತುಂಬ ಕಮೆಂಟ್ ಮಾಡ್ತಾಯಿದ್ದೀರಾ, ಯಾಕೆ ಅವರು ಬಂದಿಲ್ಲ, ಕೊನೆ ತಮ್ಮ ಬಂದಿದ್ರು, ಅವ್ರ ಮಿಸ್ಸಸ್ ಬಂದಿದ್ರು, ನಿಮ್ಮ ದೊಡ್ಡ ತಮ್ಮಂದು ಮಿಸ್ಸಸ್ ಯಾಕೆ ಬಂದಿಲ್ಲ, ಹಾಗೆ ಹೀಗೆ ಅಂತ. ನೀವು ಅಂದ್ಕೊಂಡಿರೋಂಗೇನೂ ಇಲ್ಲ. ಅವರು ಅಮ್ಮ ಮನೇಲಿದ್ದಾರೆ, ಬಾಣ್ತನದಲ್ಲಿದ್ದಾರೆ. ಸೊ ಹಾಗಾಗಿ ಅವ್ರ ಮನೇಲೂ ಈ ಹಬ್ಬನ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ ಅವ್ರ ತಾಯಿ ಮನೇಲಿ. ಹೆಣ್ಮಕ್ಳಿಗೆ ತಾಯಿ ಮನೆ ಅಂದರೆ ಪ್ರೀತಿ ಒಲವು ಜಾಸ್ತಿ, ಅದು ನಿಮ್ಮೆಲ್ರಿಗೂ ಗೊತ್ತು, ಅದು ನನಗೂ ಕೂಡ ಹಾಗೇನೆ. ಸೊ ಹಾಗಾಗಿ ಅವರು ಅಮ್ಮನ ಮನೆ ಪೂಜೆಗೆ ಹೋಗಿರೋಂಥದ್ದು, ಅಮ್ಮನ ಮನೇಲಿ ಇದ್ದಾರೆ ಅವರು, ಅದಕ್ಕೆ ಅವರು ಬಂದಿಲ್ಲ. ನೀವು ಏನೇನೋ ಕಲ್ಪನೆ ಮಾಡ್ಕೊಂಡು ಏನೇನೋ ಕೆಟ್ಟ ಕೆಟ್ಟದಾಗೆಲ್ಲ ಯೋಚನೆ ಮಾಡ್ಕೊಂಡು ದಯವಿಟ್ಟು ಕಮೆಂಟ್ ಆ ಥರದ್ದೆಲ್ಲ ಹಾಕ್ಬೇಡಿ. ನನ್ನ ತಮ್ಮ ತುಂಬ ಬೇಜಾರು ಮಾಡ್ಕೊತಾನೆ, ಯಾಕಂದರೆ ಅವನು ಕಮೆಂಟ್ ನೋಡ್ತಾನೆ, ನಿಮ್ಮೆಲ್ಲರ ಕಮೆಂಟ್ ಅವನು ನೋಡ್ತಾನೆ. ಅದಕ್ಕೆ ಅವನಿಗೆ ನನ್ನ ವೀಡಿಯೋದಲ್ಲಿ ಅಷ್ಟು ಬರೋಕ್ಕೆ ಇಷ್ಟ ಇಲ್ಲ. ಹೇಳ್ತಿರ್ತಾನೆ ವೀಡಿಯೋ ಮಾಡಬೇಡ ಅನ್ನೋ ಅಮ್ಮನಿಗೆ.
ವಿಡಿಯೋ ಮಾಡಬೇಡ ಅನ್ನೋಳು ಎಲ್ಲಾನು ವಿಡಿಯೋ ಮಾಡಿ ಮಾಡಿ ಹಾಕ್ತಾಳೆ, ವಿಡಿಯೋ ಮಾಡ್ಕೋಬೇಡ ಅಂತ ಅನ್ನೋ, ಹಂಗೆ ಬರುತ್ತೆ ಕಮೆಂಟ್, ಹಿಂಗೆ ಬರುತ್ತೆ ಅಂತ ಬೇಜಾರು ಮಾಡ್ಕೋತಾನೆ. ಸೊ ಎಲ್ಲರೂ ಅಲ್ಲ, ಒಂದಿಬ್ಬರು ಮೂರು ಜನ ಬೇಕು ಅಂತಾನೆ ಕ್ಯೂರಿಯಸ್ ಆಗಿ ಏನೇನೋ ಅವ್ರಿಗೆ ಅವರೇ ಕಲ್ಪನೆ ಮಾಡಿಕೊಂಡು ಅವ್ರಿಗೆ ಅವರೇ ಏನೇನೋ ಕಮೆಂಟ್ ಮಾಡ್ತಾಯಿದ್ದಾರೆ. ಡೈರೆಕ್ಟಾಗಿ ನನಗೆ ಒಂದು ವಾರದಿಂದ ನಿಮಗೆ ಮುಖ ಮುಖ ಮಾತಾಡೋಕ್ಕೆ ಸಿಕ್ಕಲಿಲ್ಲ. ಮಾತಾಡ್ತಿದ್ರೆ ಇವತ್ತೆಲ್ಲ ಮಾತಾಡ್ತಾನೆ ಇರ್ತೀನಿ. ಇನ್ನೂ ವಾರ ಪೂಜೆ ಆಗಿಲ್ಲ, ದೇವ್ರ ಮನೆ ರೆಡಿ ಮಾಡಬೇಕು. ಹೇಳಬೇಕು ಅನ್ನಿಸ್ತು, ಹೇಳಿದ್ದೀನಿ. ಸೊ ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟಿದೆ ಫ್ರೆಂಡ್ಸ್ ನನಗೆ. ಈ ಮಕ್ಕಳು ಯಾರಾದರೂ ಮನೇಲಿದ್ದಾಗ, ಗೆಸ್ಟು ನೆಂಟರಿಷ್ಟರು ಬಂದಾಗ ಹೇಳಿದ ಮಾತೇ ಕೇಳೋದಿಲ್ಲ. ಅವ್ರ ಜೊತೆ ಕಿರ್ಚಿ ಕಿರ್ಚಿ, ಸಾರಿ ವಾಯ್ಸ್ ಹೋಗಿದೆ. ಆಮೇಲೆ ಅವರಿಗೆ ಎಕ್ಸಾಮ್ ಟೆನ್ಷನ್. ಅವರಿಗೆ ಎಕ್ಸಾಮ್ ಅಂದರೆ ಆ ತಂದೆ ತಾಯಿಗೆ ದೊಡ್ಡ, ತಂದೆಗಲ್ಲ ತಾಯಿಗೆ ದೊಡ್ಡ ಎಕ್ಸಾಮು. ಅವರಿಗೆ ಎಫೆಕ್ಟು ಕಮೆಂಟ್ಸ್ ಆಗಿದೆ. ಅವರಿಗೆ ಓದಿಸೋದು, ಬರ್ಸೋದು, ಮನೆ ಕೆಲಸ, ಅದು ಇದು. ಸೊ ನಿಮಗೆ ತಮ್ಲೈನ್ ನೋಡಿದರೆ ಗೊತ್ತಿರುತ್ತೆ, ನಾನು ದೇವ್ರನ್ನ ಅಮ್ಮನ್ನ ಶನಿವಾರ ತೆಗಿಲಿಲ್ಲ, ಭಾನುವಾರ ತೆಗೆದೆ. ಸೊ ಇದು ಸೋಮವಾರದ ವ್ಲಾಗ್. ಸುಮಾರು ಜನ ಇದು ಯಾವ ಡೇ ಯಾವ ಡೇ ಕಮೆಂಟ್ ಮಾಡಿ, ಡೇಟ್ ಹೇಳಿ, ಡೇ ಹೇಳಿ, ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ ವೀಡಿಯೋದಲ್ಲಿ ಅಂತ ಕೇಳಿದ್ರಿ. ಅದಕ್ಕೋಸ್ಕರ ಇದು ಹುಣ್ಣಿಮೆ ಸೋಮವಾರದ ವ್ಲಾಗ್, ರಕ್ಷಾಬಂಧನದ ವ್ಲಾಗ್. ಆಮೇಲೆ ಶನಿವಾರದಿಂದ ಏನೇನಾಯಿತು, ಭಾನುವಾರ ಏನೇನಾಯಿತು ಎರಡನ್ನೂ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ದಯವಿಟ್ಟು ಅದಕ್ಕೆ ಹೇಳಿದೆ, ವಿಡಿಯೋ ಸ್ಕಿಪ್ ಮಾಡಬೇಡಿ. ನೀವು ವಿಡಿಯೋ ಕಂಟಿನ್ಯೂಸ್ ಆಗಿ ನೋಡಿ ಕೊನೆ ತನಕ, ನಿಮ್ಗೆ ಗೊತ್ತಾಗತ್ತೆ. ನಾನು ಪ್ರತಿಯೊಂದು ಮಾತಾಡುವಾಗ, ವಾಯ್ಸ್ ಓವರ್ ಕೊಡುವಾಗ ನೀಟಾಗಿ ಮೆನ್ಷನ್ ಮಾಡಿ ಹೇಳ್ತೀನಿ. ಆದರೆ ನೀವು ಅರ್ಧಂಬರ್ಧ ವೀಡಿಯೋ ನೋಡ್ತೀರಾ ಅಂತ ಅನ್ಕೋತೀನಿ, ಅದಕ್ಕೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ದಯವಿಟ್ಟು ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಐಸ್ ಎಲ್ಲ ಒಳಗಡೆ ಹೋಗಿದೆ. ಸೊ ಏನೂ ಮಾಡೋಕ್ಕಾಗಲ್ಲ. ವಾಕ್ ಹೋಗಿಲ್ಲ ಫ್ರೆಂಡ್ಸ್, ಒಂದು ವಾರ ಆಯಿತು, ವಾಕ್ ಹೋಗೋಕ್ಕಾಗ್ತಾಯಿಲ್ಲ. ಫಸ್ಟು ನನ್ನ ಮಕ್ಕಳಿಗೆ ಈ ಟೆಸ್ಟಸ್ ಮುಗಿದುಬಿಟ್ರೆ ಸಾಕು ಅನ್ನಿಸ್ತಾ ಇದೆ. ಸೊ ಮಾತಾಡ್ತಾ ಇದ್ದರೆ ಮಾತಾಡ್ತಾನೆ ಇರ್ತೀನಿ, ಇನ್ನೂ ತುಂಬ ಬೇಜಾನ್ ಕೆಲಸಗಳಿದ್ದಾವೆ. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್. ಅದಕ್ಕಿಂತ ಮುಂಚೆ ಶನಿವಾರ ಮತ್ತು ಭಾನುವಾರ ಏನೇನಾಯಿತು ವಿಡಿಯೋನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಓಕೆನಾ?
ಹಿಂದಿನ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ನೀವೆಲ್ಲರೂ ನೋಡಿದ್ದೀರಾ. ಸೊ ನಾನು ಅರೌಂಡ್ 11 ಗಂಟೆ 11:30 ತನಕ ಒಬ್ಬೊಬ್ಬರು ಕುಂಕುಮಕ್ಕೆ ಬರ್ತಾನೆ ಇದ್ದರು. ಅವರೆಲ್ಲ ಬಂದು ಹೋದ್ಮೇಲೆ ಒಂದು ದೇವ್ರಿಗೆ ಕೆಂಪು ಆರತಿ ಮಾಡೋಣ ಅಂತ ಹೇಳಿ ಮತ್ತೆ ಪೂಜೆನ ಮಾಡ್ತಾಯಿದ್ದೀನಿ. ಯಾಕಂದರೆ ಬಂದು ಹೋಗಿರ್ತಾರೆ ಎಲ್ಲ ಜನ, ದೇವ್ರನ್ನ ತುಂಬ ಚೆನ್ನಾಗಿ ಕೂರಿಸಿದ್ಯಾ, ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ಯಾ ಅಂತ ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ರು. ಸೊ ಹಾಗಾಗಿ ಎಲ್ಲ ಕದ್ಲಾರತಿ ಮಾಡಿ ನಾ ಮಲ್ಕೊಂಡಾಗ 12 ಗಂಟೆ. ಆ್ಯಸ್ ಯೂಶ್ವಲ್ 4 ಗಂಟೆಗೆದ್ದು ನಾನು ಎಲ್ಲ ಕೆಲಸ ಮುಗಿಸಿ, ಮಕ್ಕಳಿಗೆ ಮಾರ್ನಿಂಗ್ ಕ್ಲಾಸ್ ಆಗಿರೋದ್ರಿಂದ ಅವ್ರನ್ನೂ ಸ್ಕೂಲಿಗೆ ಕಳಿಸಿ, ಮನೇಲಿ ಪೂಜೆ ಒಂದು ರಸಾಯನ ಮಾಡಿ ದೇವರಿಗೆ ನೈವೇದ್ಯಕ್ಕಿಟ್ಟು ಹಾಲಿಟ್ಟು, ನಾನು ಶನಿವಾರ ದೇವ್ರನ್ನ ಕದಲಿಸಿರಲಿಲ್ಲ, ಯಾಕಂದರೆ ಶ್ರಾವಣ ಶನಿವಾರ ಆಗಿರೋದ್ರಿಂದ. ಸೊ ದೇವಸ್ಥಾನಕ್ಕೆ ಹೋಗೋಣ, ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ನಿಯರ್ ಬೈ ನಮ್ಮ ಮನೆ ಹತ್ರ ಇರೋಂಥ ಮಾರುತಿ ಟೆಂಪಲ್ಗೆ ಬಂದು ಎಳ್ಳು ಬತ್ತಿ ಎಲ್ಲ ಹಚ್ಚಿಟ್ಟು ದೇವ್ರಿಗೆ ತುಳಸಿ ಹಾರ ಕೂಡ ತೊಗೊಂಬಂದಿದ್ದೆ. ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಶ್ರೀನಿವಾಸನ ಯಾರು ಭಕ್ತಿಯಿಂದ ನಿಷ್ಠೆಯಿಂದ ಪೂಜಿಸ್ತಾರೋ ಅವರಿಗೆ ಶ್ರೀಲಕ್ಷ್ಮಿ ಕೃಪಾ ಕಟಾಕ್ಷ ಖಂಡಿತವಾಗ್ಲೂ ಸಿಗುತ್ತೆ. ಸೊ ಹಾಗಾಗಿ ಇವತ್ತು ನಾನು ಕೂಡ ನವಗ್ರಹ ಕಟ್ಟೆ ಎಲ್ಲನೂ ಅರಳಿ ಮರ ಎಲ್ಲನೂ ಸುತ್ತಾಕೊಂಡು ಶ್ರೀಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದರು ದೇವಸ್ಥಾನದಲ್ಲಿ. ಅದನ್ನು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಅರ್ಚನೆ ಮಾಡಿಸ್ಕೊಂಡು ಅಲ್ಲೇ ಒಂದು 5-10 ನಿಮಿಷ ಕೂತಿದ್ದು ಲಾಡು ಪ್ರಸಾದ ಕೊಟ್ಟರು, ತಿನ್ಕೊಂಡು ಮನೆಗೆ ಬಂದೆ. ಮನೆಗೆ ಬರ್ತಿದ್ದಂಗೆ ನನಗೆ ಲೈಟಾಗಿ ಹೆಡ್ಡೇಕ್ ಇತ್ತು, ಸುಸ್ತಾಯಿತು. ಸೊ ನಾನೇನು ವೀಡಿಯೋ ಸಾಟರ್ಡೆ ಮಾಡ್ಕೊಳ್ಳೇ ಇಲ್ಲ. ಇದು ಮತ್ತೆ ಸಂಡೇ ಮಾರ್ನಿಂಗ್ ನನ್ನ ಮಗಳಿಗೆ ಟೆಸ್ಟಸ್ ಇದೆ ಮಂಡೆಯಿಂದ, ಸೊ ಓದ್ಕೋ ಬರ್ಕೋ ಅಂತ ಹೇಳಿದೆ. ಫಸ್ಟು ಫ್ರೆಶ್ ಅಪ್ ಆಗಿ ನಾನು ದೇವ್ರಿಗೆ ಪೂಜೆ ಎಲ್ಲ ಮಾಡಿ ಒಂದು 5-10 ನಿಮಿಷ ಕೂತಿದ್ದು. ಅಮ್ಮ ಅಂದರು ಫಸ್ಟ್ ಎಲ್ಲ ತೆಗೆದಿಟ್ಬಿಡು ಅಂತ, ಯಾಕಂದರೆ ಬ್ಯಾಕ್ ಸೈಡ್ ಡೆಕೋರೇಷನ್ ಮಾಡಿರೋಂಥ ಹುಡುಗರು ಕಾಲ್ ಮಾಡ್ತಾಯಿದ್ರು, ಮೇಡಮ್ ಬರಲಾ ಬಂದು ಬಿಚ್ಕೊಂಡು ಹೋಗ್ಲಾ ಅಂತ ಹೇಳಿ. ಅವಳಿಗೆ ಕನ್ನಡ ಬರೆದು ಕೊಟ್ಟಿದ್ದೆ ನಾನು, ಕನ್ನಡ ಬರೆದು ಮುಗಿಸು ಅಂತ. ಜೊತೆಗೆ ವೀಡಿಯೋ ಮಾಡ್ಕೊ ಅಂದರೆ ಅವಳು ನೋಡಿ ಏನು ಮಾಡಿದಾಳೆ, ಅವಳು ಏನು ಮಾಡ್ತಾ ಇದ್ದಾಳೆ ನೋಡಿ. ಹಚ್ಚಿಟ್ಟಿರೋದು ದೀಪ ಇನ್ನೇನೋ ಆರೋ ಟೈಮ್ ಬಂದಿತ್ತು. ಸೊ ಹಾಗಾಗಿ ಪ್ರತಿಯೊಂದನ್ನು ನಾನು ಕದಲಿಸೋಣ ಅಂತ ಹೇಳಿ ಎತ್ತಿಡ್ತಾ ಇದ್ದೀನಿ. ನಿಜಕ್ಕೂ ತುಂಬ ಕಣ್ಣು ತುಂಬ್ಕೊಂಡು ಬರುತ್ತೆ ನನಗೆ, ಯಾಕಂದರೆ 3 ಡೇಸ್ ಅಮ್ಮನ ಮನೇಲಿ ಇಟ್ಕೊಂಡು ಮೂರನೇ ದಿನ ವಿಸರ್ಜನೆ ಮಾಡೋ ಟೈಮಲ್ಲಿ ನಿಜಕ್ಕೂ ತುಂಬ ಬೇಜಾರಾಗುತ್ತೆ. ಇಷ್ಟು ಬೇಗ ಹಬ್ಬ ಮುಗ್ದೋಯ್ತಾ, 15 ದಿನ ಕಷ್ಟಪಟ್ಟು ಕೆಲಸ ಮಾಡಿ ಹಬ್ಬ ಬಂತು ಹಬ್ಬ ಬಂತು ಹಬ್ಬ ಬಂತು ಅಂತ ಟೆನ್ಷನ್ ಮಾಡಿಕೊಂಡು ಪ್ರಿಪೇರ್ ಮಾಡಿರ್ತೀನಿ. ಈ ಟೈಮ್ ಬಂತು ಅಂದರೆ ಎಲ್ಲಿಲ್ದೇ ಇರೋ ದುಃಖ ನನಗೆ ಅಂತಲ್ಲ ಎಲ್ಲ ಹೆಣ್ಮಕ್ಳಿಗೂ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಖುಷಿಪಟ್ಟು ರೆಡಿ, ದೇವ್ರನ್ನ ಹೇಗೆ ರೆಡಿ ಮಾಡ್ತೀವೋ ನಾವು ಹಾಗೆ ರೆಡಿಯಾಗಿ ಈ ರೀತಿ ಸಂಭ್ರಮ ಪಡೋದು ನಾವು ಹೆಣ್ಮಕ್ಳು ಈ ಹಬ್ಬ ಮತ್ತು ಗೌರಿ ಹಬ್ಬಕ್ಕೆ ಒಂದಕ್ಕೇನೆ ಅನಿಸುತ್ತೆ. ದೇವ್ರ ಮೇಲಿಂದ ತೆಗ್ದಿದ್ದಂಥ ಪ್ರತಿಯೊಂದು ಒಡವೆ ಕೂಡ ಅಮ್ಮ ಕೊಡು ಇಲ್ಲಿ ನಾನು ಹಾಕೊಂಡು ನೋಡ್ತೀನಿ ಅಂತ ಹಾಕೋತಾ ಇದ್ದಾರೆ. ನಂಗೆ ತುಂಬ ನಗು ಬಂತು. ಕಾರಣ ಯಾವತ್ತೂ ಅಮ್ಮ ಹಿಂಗೆ ಕೊಡು ನಾನು ಹಾಕೋತೀನಿ ಅಂತ ಕೇಳ್ದವರೇ ಅಲ್ಲ, ಇವತ್ತೇನೋ ಅವರೇ ಇಷ್ಟಪಟ್ಟು ಖುಷಿಪಟ್ಟು ಅಮ್ಮನಿಂದ ತೆಗ್ದಿದ ತಕ್ಷಣ ನಾವು ಸೀರೆ ಆದರೂ ಅಷ್ಟೇ ಪ್ರತಿಯೊಂದು ನಾವು ಉಟ್ಕೋಬೇಕು. ಸೊ ನಾನೆಲ್ಲ ತೆಗಿತಾ ಇದ್ನಲ್ವ, ಹಾಗಾಗಿ ಅಮ್ಮನೇ ಪ್ರತಿಯೊಂದು ಹಾಕ್ಕೊಂಡ್ರು. ಕಳಶದ ನೀರನ್ನ ಎಲ್ಲ ತಲೆಗೆ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ನಾವು ಯೂಸ್ ಮಾಡೋಂಥ ಸಂಪಿಗೆ ಹಾಕೋಬೇಕು. ಸೊ ನೋಡಿ ಅಮ್ಮಂದು ಸ್ಲೋ ಮೋಷನ್ ವೀಡಿಯೋ, ಅಮ್ಮ ಹೇಗೆ ಕಾಣ್ತಾ ಇದ್ದಾರೆ. ಅಮ್ಮನ ಒಡವೆ ಅಮ್ಮನಿಗೆ ಹಾಕಿ ಖುಷಿ ಪಡೋ ಅಷ್ಟರು ಎಷ್ಟು ಸಂತೋಷ ಆಗುತ್ತೆ ಅಲ್ವಾ. ಸೊ ಈಗ ಮನೆಯೆಲ್ಲ ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಅಮ್ಮ ಅಂತ ಇದ್ರು, ದಯವಿಟ್ಟು ವೀಡಿಯೋ ಎಲ್ಲ ಮಾಡಿ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಬೇಡ, ಮೊದಲೇ ನಮಗೆ ಗ್ರಾಚಾರ ಸರಿ ಇಲ್ಲ, ಜನದೃಷ್ಟಿ ಹಾಕಬೇಡ ಅಂತ. ನಾನು ಖುಷಿಗೋಸ್ಕರ ಒಂದು ವೀಡಿಯೋ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಅಷ್ಟರಲ್ಲಿ ಫ್ಲವರ್ ಡೆಕೋರೇಷನ್ ಅವ್ರು ಕೂಡ ಹುಡುಗರು ಬಂದರು, ಮೇಡಮ್ ಬಿಚ್ಕೊಂಡು ಹೋಗೋದಾ ಅಂತ ಹೇಳಿದ್ರು. ನಾನು ತಿಂಡಿ ತಿನ್ನಿ ಅಂದೆ. ಇಲ್ಲ ಮೇಡಮ್ ಸ್ವಲ್ಪ ಟೀ ಮಾಡಿಕೊಡಿ ಅಂತ ಕೇಳಿದ್ರು. ಅವ್ರಿಗೂ ಒಂದೊಂದು ಕಪ್ ಟೀ ಮಾಡಿಕೊಟ್ಟು, ಸತೀಶ್ ಬಂದ ತಕ್ಷಣ ನಮ್ಮ ಮನೇಲಿ TV news on ಆಗುತ್ತೆ, ಯಾಕಂದರೆ ಅವರು 3 ಡೇಸಿಂದ TV news ನೋಡೇ ಇಲ್ಲ.
ಯಾರಾದರೂ ಮೋಸಂಬಿನ ಈ ರೀತಿ ಎಂಜಾಯ್ ಮಾಡ್ಕೊಂಡು ತಿನ್ನೋದು ನೋಡಿದ್ದೀರಾ? ನೋಡಿ, ಸತೀಶ್ಗೆ ಮೋಸಂಬಿ ಅಂದರೆ ತುಂಬ ಪ್ರಾಣ. ಮಧ್ಯ ಕುಯ್ದು ಉಪ್ಪು ಖಾರ ಹಾಕಿ ತಿಂತಾರೆ.
ನಿಧಾನಕ್ಕೆ ಬನ್ನಿ, ಒಡ್ಗಿಡ್ದು ಹಾಕಿದ್ರೆ.
ಡ್ಯಾನ್ಸ್ ಮಾಡಿಲ್ಲ ಲೋಪರ್ ನನ್ನ ಮನೆ. ಡ್ಯಾನ್ಸ್ ಮಾಡಿಲ್ಲ.
ಡ್ಯಾನ್ಸ್ ಮಾಡಕ್ಕೂ ಇದು ಎಲ್ಲ ಜೀಡೋ ಮಾಡ್ಕಳಿಸ್ತಾರ.
ನಿನ್ ತಲೆ ಮೇಲೆ ಮಡಗ್ಬೇಕಾಯ್ತದ ಅಷ್ಟೇ. ಈಗ ಕೂರಿಸ್ಬಿಟ್ಟು ನೀನು ಅಂಡಕ್ಕೆ. ಜಾಗ ಎಲ್ಲಿದ್ದು?
ನಾಗೇಶ್ವರ ಮುನಿ ಕೆಳಗೈತೆ.
ಎಲ್ಲಿ?
ಕೆಳಗಲ್ಲಿ.
ನಡಿ ಹತ್ತು ನೀನು.
ಹಾ, ಏನ್ ಕೇಬಲ್ ಮಾಡ್ಯಾರಲ್ಲ ಹಂಗ್ ಮಾಡಿ.
ಹಾ.
ನಾಗೇಶ್ವರ ಮುಂದೆ ಹಾಸ್ಕೊಟ್ಬಿಡು ಸಿಗ್ತದ.
ವಿಕಿನ ಎಲ್ಲಿ ಮನಗಿಸ್ತೀಯಾ?
ವಿಕ್ಕಿನ ಕೆಳಗ್ ಮಲಗಿ.
ಉಗ್ಸ್ಕಕ್ ನನ್ನ ಕೈಲಿ ಅದ್ಯಾಕ ಓ ಒಂದ್ರ
ಎಲ್ಲ ಹುಡುಗನ ಎತ್ಕೊಬಿಡಿ, ಒಂದ್ ಎರಡು ಎತ್ಕೊಳ್ಳಿ. ಎಲ್ಲ ಎತ್ಕೊಂಡ್ರು ಗೊತ್ತಾಗೋಯ್ತಾ?
ಉಮಾ ಗೋಲ್ಡ್ ಮಾರ್ಕಂದ್ರೆ 50 ರೂಪಾಯಿ ಕೊಟ್ಟಾರೇನೋ ಅಷ್ಟೇ. ಅದು ಕೊಡಲ್ರೇನೋ, ಸ್ಟೋನ್ ಉದ್ರೋಗವೆ ಅಂದರೇನೋ. ನಿಧಾನ ಪ್ರಧಾನ ಡ್ರಾಯರು ಮುಂದೆ ಮೇಕೆ.
ಮೇಕೋಗೆ ನೀನು ಮೇಕಿದ್ಯಾ?
ಎತ್ಬೇಕು ಕೈಯ ಮೇಕೆ ಫುಲ್ಲು. ಹಾಂ, ಅದ್ನಾಕ ಪುನಿ ಇಲ್ಲೇ ಕ್ರಾಸ್ ಮಾಡ್ಕೊಂಡ್ರೆ ಮಾಡ್ಕೊ. ಏ ನಿಧಾನ, ಇದು ಹೊಡಿ.
ಮೇಕಿದ್ಯಾ? ಕೆಳಕ್ ಕೆಳಕ ಬಿಡು ಬಿಡು.
ಅಲ್ಲಿ ಮಣ್ಣು ಇಲ್ಲ, ನನಗೆ ಎಂಟಾಣಿ ಸಿಗ್ಲಿಲ್ಲ ಮುಕ್ಕಿರ್ಕ ಉಜ್ಜಿ ಕ್ಲೀನ್ ಮಾಡ್ಕೊಳಕ್ಕೆ.
ಕೆಳಕೋಗು.
ಲೋ ಪುನಿ, ಹಿಂದಕ್ಕೆ ಹೋಯ್ತು, ನಾನು ಅಂದೆ ನಿನ್ಗೆ.
ಅಲ್ಲೇರ.
ಚೀಲ. ಈಗ ಮಲ್ಗ್ಸಿ ಆನ್ ಮಾಡಿ ಮಾತಾಡು.
ಒಂದು 200 ರೂಪಾಯಿ ಕೊಡ್ತೀನಿ ಅಂದ್ರ, ಹಾ, 200 ರೂಪಾಯಿ ಕೊಟ್ಟೆ ಹಂಗ ತೆಗಿತೀವಿ. ಏನೇ ಕೊಟ್ಟೆ ತಪ್ಪಾಯ್ತು.
ಮೇಕೋಗಿ ಮೇಕೋಗಿ ಅನ್ನಲ್ಲ ಇನ್ನೊಂದ್ಸತಿ.
ಮೇಕೋಗಿ ಮೇಕೋಗಿ ಅನ್ನಲ್ಲ ಹಾಕನೇನು.
ಮಾತಾದ್ರೆ ಮೇಕೋಗಿ ಅನ್ನಲ್ಲ ನಾನು.
ಮಾತಾದ್ರೆ ಮೇಕೋಗಲ್ಲ ಅಂದ್ರ.
ಈಗ ಅಲ್ಲಿ ಏನೇ ಕಾಣೆ ಆದ್ರೂ ಅಕ್ಕನ ಜವಾಬ್ದಾರಿ ನೀನೇನು.
ಈಗ ಏನೇ ದುಡ್ಡು ಕಾಸು ಏನೇ ಕಾಣಿ ಆದ್ರೂ ನಿಂದೇ ಜವಾಬ್ದಾರಿ.
ಅಕ್ಕನ ವಾಲೆ ಮಡ್ಗವಳೆ ಅಲ್ಲಿ.
ಏ, ಹಿಂಗ್
ಬಾ ಹೋಗೋಣ ಬಾ, ಅಲ್ಲೇ ಇರ್ಲಿ.
ಹಿಂಗ್ ನಾ ಕಿಕ್ ಆಡಿದ್ರೆ ಹೋಯ್ತು ಬಿಡು. ತಪ್ಪಾಯ್ತು ಅಂದ್ರೆ ತೆಗಿತೀವಿ. ಹಾ.
ತೆಗಿಯೋ ತೆಗಿಯ ತೆಗಿ, ಮುರ್ಗಿರ್ದಾಕ್ಬಿಟ್ಟು ಲಾಕ್ ತೆಗಿ, ಕಾಯ್ತಾ ಇಲ್ಲ ಅದು.
ಇದೆಲ್ಲ ಜೋಕ್ಸ್ ಅಪಾರ್ಟ್, ನಾವು ಜಾಲಿಯಾಗಿ ತಮಾಷೆಯಾಗಿ ಇದೇ ರೀತಿ ಮಾತಾಡಿಕೊಂಡು ಅಣ್ಣ ತಮ್ಮಂದ್ರಿಗಿಂತ ಅಕ್ಕ ತಂಗಿರಿಗಿಂತ ಹೆಚ್ಚಾಗಿದ್ದೀವಿ. ಸೊ ಫೈನಲಿ ಪ್ರತಿಯೊಂದು ಒಳಗಡೆಗೆ ಶಿಫ್ಟ್ ಮಾಡಿಕೊಟ್ರು. ದೇವ್ರ ಮೇಲಿಂದ ಹೂವು ಪ್ರತಿಯೊಂದು ನೀರಿಗೆ ಬಿಡೋಣ ಅಂತ ಒಂದು ಚೀಲಕ್ಕೆ ಹಾಕಿ ಇಟ್ಟಿದ್ದೆ. ಈಗ ಫೈನಲಿ ಎಲ್ಲನೂ ಆರ್ಗನೈಸ್ ಮಾಡಿದೆ.
ಎಲ್ಲ ತೆಗೆದು ಹೂವೆಲ್ಲ ತೆಕ್ಕೊಂಡೆ. ಯಾಕಂದರೆ ನಾಳೆ ಮಂಡೇ, ಇದು ಸಂಡೇ ವ್ಲಾಗ್, ಹುಣ್ಣಿಮೆ ಇದೆ, ರಾಖಿ ಹಬ್ಬ ಕೂಡ ಇದೆ. ಪ್ರತಿಯೊಂದು ಎಲ್ಲ ಕ್ಲೀನ್ ಮಾಡಲೇಬೇಕು ಮನೇಲಿ. ಹಾಗಾಗಿ ಎಲ್ಲನೂ ಹೂವೆಲ್ಲ ತೆಗೆದು ಒಂದು ಮೂಟೆ ಕಟ್ಟಿಟ್ಟಿದ್ದೀನಿ. ಸೊ ಫೈನಲಿ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಪೂಜೆಗೆ ಏನೇನು ತೊಗೊಂಡಿದ್ದೆ ಬೆಳ್ಳಿ ಐಟಮ್ಸ್ ಆವಾಗಲೇ ಅಮ್ಮ ತೊಳೆದು ಕೊಟ್ಟಿದ್ರು, ಅದನ್ನೆಲ್ಲ ಒರೆಸಿ ಎತ್ತಿಟ್ಬಿಟ್ಟು ನಾನು ದೇವ್ರ ಮನೆ ಕೆಲಸ ಮಾಡ್ಕೋತಾ ಇದ್ದೀನಿ. ನಮ್ಮ ಹುಡುಗರ ಜೊತೆ ನಾವು ಕಾಮನಾಗಿ ಕ್ಯಾಶುವಲಾಗಿ ಜಾಲಿಯಾಗಿ ಹಿಂಗೆ ಮಾತಾಡೋದು. ದಯವಿಟ್ಟು ಅದರಲ್ಲೂ ತಪ್ಪು ಹುಡುಕ್ಬೇಡಿ. ಹಂಗಂದ್ರಿ ಹಿಂಗಂದ್ರಿ ಕೆಲಸದವ್ರನ್ನ ಅಂತ ಅನ್ಬೇಡಿ. ಅವರು ನಮ್ಮ ಅಣ್ಣ ತಮ್ಮಂದ್ರಿಗಿಂತ ಹೆಚ್ಚಾಗಿದ್ದೀವಿ. ಕೆಲಸದವ್ರ ಥರ ನಾನು ನೋಡೋದಿಲ್ಲ, ಅವರು ನಮ್ಮ ಓನರ್ ಅನ್ನೋ ರೀತಿ ಅವರು ನೋಡೋದಿಲ್ಲ. ಸೊ ಇಷ್ಟೆಲ್ಲ ಆಗಿದ್ದು ಸಂಡೇ ಹಿಂದಿನ ದಿನ. ಇದು ಮಂಡೇ ಮಾರ್ನಿಂಗ್ ವ್ಲಾಗ್, ಕನ್ಫ್ಯೂಸ್ ಆಗಬೇಡಿ. ನಾನು ಪ್ರತಿಯೊಂದು ಹೇಳ್ತಾ ಇದ್ದೀನಿ. ವಾಕ್ ಹೋಗಿರಲಿಲ್ಲ. ಪ್ರತಿಯೊಂದು ಸೋಫಾ ಸಬ್ ಅಮ್ಮ ಮತ್ತು ನನ್ನ ತಮ್ಮ ಮಲ್ಕೊಂಡಿದ್ರು. ಸೈಲೆಂಟಾಗಿ ಅವರಿಬ್ರಿಗೂ ಟೆಸ್ಟ್ ಇತ್ತು, ಬರೆಸ್ತಾ ಕೂತಿದ್ದೆ. ಸ್ವಲ್ಪ ಬ್ಲ್ಯಾಂಕೆಟ್ಸ್, ಸೋಫಾಸ್ ಎಲ್ಲನೂ ವಾಶ್ ಮಾಡಬೇಕಾಗಿತ್ತು. ಮಿಷಿನ್ಗೆ ಹಾಕಿದ್ದೆ ಅದನ್ನೆಲ್ಲ, ಯಾಕಂದರೆ ಮೋಡ ಮೋಡ ಬೇಗ ಒಣಗಲ್ಲ ಅಂತ ಹೇಳಿ. ಮ್ಯಾಟ್ಸ್ ಈ ಥರದ್ದೆಲ್ಲ ನಾನು ಕೈಯಲ್ಲೇ ಒಗೆಯೋದು, ಮಿಷಿನ್ಗೆ ಹಾಕೋದಿಲ್ಲ. ನೆನೆಸಿಡೋಣ ಅಂತ ನೆನೆಸ್ತಾ ಇದ್ದೀನಿ. ಸ್ವಲ್ಪ ಟಾಯ್ಲೆಟ್ ವಾಶ್ ಮಾಡಬೇಕಾಗಿತ್ತು. ಎಲ್ಲ ಬಂದು ಹೋದ್ಮೇಲೆ ತುಂಬಾ ಅಂಟಂಟು ಜಿಡ್ಡು ಜಿಡ್ಡು ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಸೋಪ್ ಆಯಿಲು, ಫೆನಾಯಿಲು ಎಲ್ಲ ಎತ್ಕೊಂಡು ಟಾಯ್ಲೆಟ್ ವಾಶ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡಿ ಇಡ್ತಾಯಿದ್ದೀನಿ. ಅಷ್ಟರಲ್ಲಿ ನೋಡ್ತಾ 7:30 ಆಗೇ ಹೋಯ್ತು. ಪಾತ್ರೆ ತೊಳೆದೆ, ಬಟ್ಟೆಗಳೆಲ್ಲ ಒಣ ಹಾಕಿದೆ. ನನ್ನ ಮಕ್ಕಳಿಗೆ ತಿಂಡಿ ಮಾಡೋಣ ಅಂತ ಬೇಗ ಆಗುತ್ತೆ ಅಂತ ತರಕಾರಿ ಹಾಕಿ ಅವರೆಕಾಳಿತ್ತು ಗೋಡೌನಲ್ಲಿ, ತೊಗೊಂಬಂದು ಎಡ್ಕೊಂಡು ಉಪ್ಪಿಟ್ಟು ಮಾಡಿದೆ. ಅಮ್ಮ ನನ್ನ ತಮ್ಮ ಇನ್ನೂ ಎದ್ದಿರಲಿಲ್ಲ, ಮಲ್ಕೊಳ್ಳಿ ಅಂತ ನಾನು ಎಬ್ಬರಿಸ್ಲಿಲ್ಲ. ಅವರು ಊರಲ್ಲೆಲ್ಲ ಸ್ವಲ್ಪ ಲೇಟಾಗಿ ಎದ್ದೇಳೋದು, ಯಾಕಂದರೆ ಈಗ ಹುಷಾರು ತಪ್ಪಿದ ಮೇಲೆ ಅವ್ರಿಗೆ ಅಷ್ಟೂ ಸುಸ್ತು ಸುಸ್ತು ಅಂತಿರ್ತಾರೆ. ಸೊ ಹಾಗಾಗಿ ಅವರು ಸ್ವಲ್ಪ 8 ಗಂಟೆ ಹಂಗೆ ಎದ್ದೇಳಲಿ ಅಂತ ನಾನು ಪ್ರತಿಯೊಂದು ಎಲ್ಲ ಪಾತ್ರೆ ತೊಳೆದು ತಿಂಡಿ ಮಾಡಿಟ್ಟು ಅಡುಗೆ ಮನೆ ಫುಲ್ ಕ್ಲೀನ್ ಮಾಡಿದೆ. ಅವ್ರು ಎದ್ಮೇಲೆ ಕಾಫಿ ಮಾಡಿಕೊಡೋಣ ಅಂತ ಹೇಳಿ. ಸೊ ಸ್ವಲ್ಪ ಇನ್ನು ಯಾಕೆಂದರೆ ಪೂಜೆ ಇತ್ತಲ್ವ, ಹುಣ್ಣಿಮೆ, ಎಲ್ಲ ಕೆಲಸಗಳಿನ್ನೂ ಬ್ಯಾಲೆನ್ಸ್ ಇದ್ದಾವೆ. ನನ್ನ ಮಗನಿಗೆ ನಾನು ಕಸ ಗುಡ್ಸೋಕೆ ಕೆಲಸ ಡೈಲಿ ಬೆಳಗ್ಗೆ ಅವನಿಗೆ ಹೇಳಿದ್ದೀನಿ, ಅವ್ನು ಮಾಡ್ತಾನೆ. ನೋಡಿ, ಅರ್ಧ ಅಷ್ಟೇ ಉಪ್ಪಿಟ್ಟು ಖಾಲಿ ಆಗಿರೋದು. ನನ್ನ ಮಕ್ಕಳಿಗೆ ಉಪ್ಪಿಟ್ಟು ಅಂದರೆ ಇಷ್ಟನೇ ಇಲ್ಲ. ಸ್ವಲ್ಪ ಮೊಸರಾಕಿ ತಿನ್ನಿಸಿ, ಬೆಂಡೆಕಾಯಿ ಹುಳಿ ಕೂಡ ಇತ್ತು, ಅದಕ್ಕೆ ಅಮ್ಮ ಕೇಳಿದ್ರೆ ಚಪಾತಿ ಇಲ್ಲ ರೊಟ್ಟಿ ಹಾಕ್ಕೊಡೋಣ ಅಂತ ಹೇಳಿ ಅವರಿಬ್ಬರನ್ನು ರೆಡಿ ಮಾಡಿ ಅವ್ರ ವ್ಯಾನ್ ಬರೋ ತನಕ ಇದ್ದೆ. ನನ್ನ ಮಗನಿಗೆ ಏನಂದರೆ ಮಮ್ಮಿನ ಅಜ್ಜಿ ಕಳಿಸ್ಬೇಡ, ನಾ ಸ್ಕೂಲಿಂದ ಬರೋ ತನಕ ಅಜ್ಜಿ ಕಳಿಸ್ಬೇಡ ಅಂತ ಆರ್ಡ್ರು. ಅದಕ್ಕೆ ಬೇಜಾರು ಮಾಡಿಕೊಂಡು ಇಬ್ಬರೂ ಕೂತಿದ್ದಾರೆ. ನಾನಂದೆ, ಇಲ್ಲ ನೀವು ಹಿಂಗೆ ಹಠ ಮಾಡ್ತೀರಾ, ಟೆಸ್ಟ್ ಇದೆ, ನನಗೆ ನಿಮ್ಮ ಜೊತೆ ಕಿರ್ಚೋಕ್ಕಾಗಲ್ಲ, ನಾ ಕಳಿಸ್ಬಿಡ್ತೀನಿ ಅಂತ. ಇವಳು ಡ್ಯಾನ್ಸ್ ನೋಡಿ ಡ್ಯಾನ್ಸು, ನಾನು ಅಂತ ಇದ್ದೆ ಉಪ್ಪಿಟ್ಟು ಅರಗಲಿ ಅಂತ ಈ ಥರ ಮಾಡ್ತಾಯಿದ್ದೀಯ ಅಂತ. ಕರೆಕ್ಟಾಗಿ 8:30 ಟೈಮು ಎಲ್ಲ ಕೆಲಸ ಮುಗೀತು. ಸೊ ಎಲ್ಲ ಮನೆ ಎಲ್ಲ ನೀಟಾಗಿ ನಾನು ಒಂದ್ಸಲ ನೀಟಾಗಿ ಕಸ ಹೊಡ್ಕೊಂಡು ಮನೆಯೆಲ್ಲ ಮಾಪ್ ಮಾಡಿ, ಸ್ವಲ್ಪ ಇವತ್ತು ಮೋಡ ಮೋಡನೇ ಅಂತಲೇ ಅನ್ಬೋದು. ಬ್ಲ್ಯಾಂಕೆಟ್ಸ್ ಎಲ್ಲ ಇನ್ನೂ ಒಣಗಿರಲಿಲ್ಲ. ಸೊ ಹಾಗಾಗಿ ನಾನು ಕೂಡ ಫ್ರೆಶ್ ಅಪ್ ಆಗಿ 9 ಗಂಟೆ ಕರೆಕ್ಟಾಗಿ ನೀವು ವಿಡಿಯೋ ಸ್ಟಾರ್ಟಿಂಗೇ ನೋಡಿದ್ರಿ. ಇವತ್ತು ಈ ರೀತಿ ದೇವ್ರ ಮನೇನ ಸಿಂಪಲಾಗಿ ಡೆಕೋರೇಟ್ ಮಾಡಿದ್ದೀನಿ. ದೇವ್ರಿಗೆ ಒಂದು ಲೋಟ ಹಾಲು ಕೂಡ ಇಟ್ಟು ದೇವ್ರ ಮನೆ ರಂಗೋಲಿ ಈ ರೀತಿ ಇದೆ. ಸೋಮವಾರ, ಗುರುವಾರ, ಶುಕ್ರವಾರ ಅಂದರೆ ಹೆಣ್ಮಕ್ಳಿಗೆ ಎಲ್ಲಿಲ್ದಿರೋ ಸಂಭ್ರಮ, ಸಡಗರ ಬಂದೇ ಬರುತ್ತೆ. ಸೊ ಹಾಗಾಗಿ ತುಪ್ಪ ಎಲ್ಲ ಹಾಕಿ ದೀಪ ಹಚ್ಚಿಟ್ಟು ಇವತ್ತಿನ ದೇವ್ರ ಮನೆ ಹೀಗಿದೆ, ಅಲಂಕಾರ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ನಿಯರ್ ಬೈ ನಮ್ಮ ಮನೆ ಹತ್ರ ಇರೋವಂಥ ಮಹದೇಶ್ವರ ದೇವಸ್ಥಾನಕ್ಕೂ ಹೋಗಿ ಬರೋಣ ಅಂತ ಹೇಳಿ ಬಂದು ಹೂ ತಂದಿದ್ದೆ, ಕೊಟ್ಟು ಅರ್ಚನೆ ಮಹಾಮಂಗಳಾರತಿ ಮಾಡಿಸ್ಕೊಂಡು ಅಲ್ಲೇ ಕೂತಿದ್ದೆ. ಸ್ವಲ್ಪ ರಸಾಯನ ಪ್ರಸಾದ ಕೊಟ್ಟರು, ತಿಂದ್ಕೊಂಡು ಮನೆಗೆ ಬಂದೆ.
ನೋಡಿದ್ರಲ್ಲ ಏನೇನಾಗಿತ್ತು ಏನು ಎತ್ತ ಅಂತ ಪ್ರತಿಯೊಂದೂ. ಸೊ ನಾನು ಕೂಡ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯಿತು. ತಿಂಡಿ ತಿನ್ನಬೇಕು, ಇನ್ನೂ ತಿಂಡಿ ತಿಂದಿಲ್ಲ. ಅದಕ್ಕಿಂತ ಮುಂಚೆ ನಾನು ನಿಮ್ಮ ಹತ್ರ ಎಲ್ಲ ಒಂದೇನೋ ಶೇರ್ ಮಾಡಬೇಕು. ನಾನು ಎಷ್ಟು ಕಷ್ಟಪಡ್ತಾಯಿದ್ದೀನಿ ಅಥವಾ ನನ್ನ ಹಸ್ಬೆಂಡ್ ಎಷ್ಟು ಕಷ್ಟಪಡ್ತಾ ಇದ್ದಾರೆ ನಿಮ್ಮ ವ್ಯೂವರ್ಸ್ ನಿಮ್ಮೆಲ್ರಿಗೂ ಗೊತ್ತು. ಯಾಕಪ್ಪ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಹಬ್ಬ ಎಲ್ಲ ಆಯಿತು, ಮುಗೀತು, ಅಷ್ಟೆಲ್ಲ ಜನ ಬಂದಿದ್ದರು, ಹೋದರು. ಬಟ್ ಏನಾಯಿತು ಏನು ಅಂತ ಗೊತ್ತಿಲ್ಲ. ನಮಗೆ ನಮ್ಮ ಫ್ಯಾಮಿಲಿ ಮೇಲೆ ತುಂಬ ಜನದ ಕಣ್ಣು ತುಂಬಾ ತುಂಬ ಅಂದರೆ ತುಂಬಾ ಇದೆ. ಜನದ ಕಣ್ಣಿಗೆ ಮರ ಮುರಿತು ಅನ್ನೋದು ಒಂದು ಗಾದೆನೇ ಇದೆ ಆಡುನುಡಿ ಭಾಷೆಯಲ್ಲಿ. ಬಟ್ ನಾನು ಯಾಕೆ ಇದನ್ನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಂದರೆ, ಏನಾಗಿದೆ ಅಂದರೆ, ಕಲ್ಲು ನಾವು ಮುಂದೆಗಡೆ ಏನು ಹಾಕ್ಸಿದ್ದೀವಿ ಸಾಗುವಾನಿ ಕಲ್ಲು, ಗಾಳಿ ಇಲ್ಲ, ಮಳೆ ಇಲ್ಲ, ಏನಾಯಿತು ಏನು ಎತ್ತ ಏನೂ ಗೊತ್ತಾಗ್ತಾ ಇಲ್ಲ. ಅಚಾನಕ್ಕಾಗಿ ಕಲ್ಲು ಮುರಿದಿದೆ. ಎಷ್ಟು ಜನ ದೃಷ್ಟಿ ಇರಬೇಕು, ಏನಾಯಿತು ಅಂತಲೂ ಗೊತ್ತಿಲ್ಲ. ಕಲ್ಲು ಮುರಿದು ಕೆಳಗಡೆ 3 ಫ್ಲೋರಿಂದ ಬಿದ್ದಿದ್ದಿದ್ರೆ ಓ ಗಾಡ್, ದೇವರು ತುಂಬ ದೊಡ್ಡವರು. ಅಚಾನಕ್ಕಾಗಿ ಯಾರಿಗೂ ಏನೂ ಆಗಿಲ್ಲ. ಕೆಳಗಡೆ ಗಾಡಿಗಳು ಪಾರ್ಕ್ ಮಾಡ್ತೀವಿ, ಸದ್ಯ ಏನೂ ಕೆಟ್ಟದಾಗಿಲ್ಲ. ಅದು ಬಿದ್ದು ಆ ಪಾಟ್ ಹತ್ರ ಅಲ್ಲೇ ಸಿಗಾಕೊಂಡಿತ್ತು. ಅದನ್ನು ಎತ್ತಿ ಏನಪ್ಪ ಇದು ಸೌಂಡು, ಒಳ್ಳೆ ಬಾಂಬ್ ಸೌಂಡ್ ಬಂದಂಗೆ ಬಂತು. ಹೋಗಿ ದಬ ದಬ ಹತ್ತಿ ನೋಡೋ ಅಷ್ಟರಲ್ಲಿ ಹಿಂಗಾಗಿದೆ. ಹಿಂದಿನ ದಿನ ರಾತ್ರಿ ಆಗಿರೋಂಥದ್ದು. ಅದೇನಾಗಿದೆ ಅಂತ ಬನ್ನಿ ತೋರಿಸ್ತೀನಿ ನೋಡಿ. ಇದು ಫುಲ್ಲು ಸಾಗುವಾನಿ ಕಲ್ಲು, ಎಷ್ಟು ಗಟ್ಟಿ ಕಲ್ಲು ಹಿಂಗೆ ಹಾಕ್ಸಿದ್ದೀವಿ. ಇದು ಇಷ್ಟು ಪೀಸು ಅದು ಹೆಂಗೆ ಕಟ್ಟಾಯಿತು, ಅದೇನು ಕತೆ, ಕಟ್ಟಾಗಿ ಈ ಸಜ್ಜ ಮೇಲೆ ಇಟ್ಕೊಂಡಿರೋಂಥದ್ದು. ನಮ್ಮ ಗ್ರಾಚಾರ ತಪ್ಪಿ ಏನಾದರೂ ಕೆಳಗಡೆ ಬಿದ್ದಿದ್ದಿದ್ರೆ
ಇಲ್ಲಿ ನೋಡಿ, ಎಷ್ಟು ಜನದ ದೃಷ್ಟಿ, ಎಷ್ಟು ಜನದ ಕಣ್ಣು, ಯಾರ ಕಣ್ಣು ಕೆಟ್ಟ ಕಣ್ಣು ದೃಷ್ಟಿ ಏನು ಗೊತ್ತಾಗ್ತಾ ಇಲ್ಲ. ಮುರಿದಿದೆ. ಇಷ್ಟು ಗೇಜಿರೋಂಥ ಕಲ್ಲು ಹೆಂಗೆ ಮುರಿತು? ನಮಗಂತೂ ನಿಜಕ್ಕೂ ಏನೂ ಅರ್ಥ ಆಗ್ಲಿಲ್ಲ. ಇಲ್ಲಿ ನೋಡಿ, ನನಗಂತೂ ಎತ್ತಕ್ಕಾಗಲ್ಲ ಇದನ್ನು, ಅಷ್ಟು ದಪ್ಪ ಇದೆ. ಬಟ್ ಒಂದು 5 ಪೀಸ್ ಇದೆ, ಈ ರೀತಿ ಮುರಿದಿದೆ. ನಂಗೆ ಹೆಂಗಾಯಿತು ಏನು ಎತ್ತ ಏನೂ ಗೊತ್ತಾಗ್ತಾ ಇಲ್ಲ. ಸದ್ಯಕ್ಕೆ ಏನೂ ಅಚಾನಕ್ಕಾಗಿ ಏನೂ ಆಗಿಲ್ವಲ್ಲ, ಅದು ಒಂದು ಖುಷಿ ವಿಷಯ. ಸ್ವಲ್ಪ ಇಲ್ಲಿ ಡ್ಯಾಮೇಜ್ ಆಗಿದೆ, ಸ್ವಲ್ಪ ಇಲ್ಲಿ ಈ ಥರ ಆಗಿದೆ, ಬಿರುಕು ಬಿಟ್ಟಂಗಾಗಿದೆ. ಇಲ್ಲೇ ಬಿದ್ದಿತ್ತು, ನಮಗೆ ಸೌಂಡ್ ಬಂದಿದ್ದು ನೋಡಿ ನಾವು ಮೇಲೆ ಬಂದು ಇದನ್ನು ಎತ್ತು ಇಲ್ಲಿಟ್ಟಿದ್ದೀವಿ. ಸೊ ಈ ರೀತಿ ಆಗ್ತಾ ಇರುತ್ತೆ. ತುಂಬ ಬೇಜಾರಾಯಿತು ನೋಡಿ. ಸೊ ನೋಡಿದ್ರಲ್ಲ ಹೆಂಗಾಗಿದೆ ಏನು ಎತ್ತ ಅಂತ. ತಲೆ ಮೇಲೆ ಬಂದಿತ್ತು ಎಲೆ ಮೇಲೆ ಹೋಯಿತು ಅನ್ನೋ ರೀತಿ ಈ ರೀತಿ ಆಗಿದೆ. ನಾವಂತೂ ಯಾರಿಗೂ ಏನೂ ಕೆಟ್ಟದ್ದು ಮಾಡಲ್ಲ ಫ್ರೆಂಡ್ಸ್. ನಾನು ನಂಬಿರೋ ದೇವರು ನಮ್ಮನ್ನು ಕೈ ಬಿಟ್ಟಿಲ್ಲ. ಅಕಸ್ಮಾತ್ ಏನಾದರೂ ಕೆಳಗಡೆ ಯಾರಾದರೂ ಮಕ್ಕಳಿದ್ದು ಗಾಡಿ ಇದ್ದು ಏನಾದರೂ ಆಗಿದ್ದಿದ್ರೆ ನಿಜಕ್ಕೂ ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಇದೇ ಬೇಜಾರಲ್ಲಿ ತಿಂಡಿನೂ ತಿಂದಿರಲಿಲ್ಲ ನಾನು. ಸತೀಶು ಅರ್ಜೆಂಟು ಊಟ ಕೊಡಬೇಕು, ಬಾಯಲ್ಲಿ ಸ್ವಲ್ಪ ಅಕ್ಕಿ ರೊಟ್ಟಿ ಮಾಡಬೇಕು, ಅಕ್ಕಿ ರೊಟ್ಟಿ ತುಂಬಿಸ್ಕೊಡ್ತೀನಿ ಎತ್ತು ಅಂತ ಹೇಳಿದ್ರು. ಸೊ ಸ್ವಲ್ಪ ನನ್ನ ಕೈಲಾಗಿದ್ದು ಸಣ್ಣ ಪುಟ್ಟ ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡೆ. ಹೊಟ್ಟೆ ತುಂಬ ಹಶೂತಾ ಇತ್ತು. ಆಮೇಲೆ ಇನ್ನೊಂದು ಅದೇ ಯೋಚನೆ ಮಾಡಬೇಡ, ಏನಾಗಲ್ಲ ಬಾ, ಅದೇನೋ ಗಾಳಿಗೋ ಅಥವಾ ಏನಕ್ಕೋ ಈ ರೀತಿ ಆಗಿದೆ, ಸದ್ಯ ಏನು ದೊಡ್ಡದಾಗೇನೂ ಆಗಿಲ್ವಲ್ಲ, ಬೇಜಾರಾಗಬೇಡ ಬಾ, ಅದೇ ಯೋಚನೆ ಮಾಡ್ಕೊಂಡು ಏನು ಕೂತ್ಕೋತಾ ಇದೀಯಾ ಅಂತ ಹೇಳ್ತಾಯಿದ್ರು. ಸೊ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ರು ಗೋಡೌನಲ್ಲಿ. ಅಷ್ಟರಲ್ಲಿ ನಮಗೆ ಕಾಲ್ ಕೂಡ ಬಂತು, ಸತೀಶ್ ರಿಲೇಷನ್ ಒಬ್ಬರು ತೀರೋಗಿದ್ದಾರೆ, ಬೆಂಗಳೂರಿಂದ ತಂದಿದ್ದಾರಂತೆ, 12 ಗಂಟೆ 12:30 ಅಷ್ಟರಲ್ಲಿ ದಫನ್ ಮಾಡಿಬಿಡ್ತೀವಿ, ಬೇಗ ಬಂದು ಮುಖ ನೋಡ್ಕೊಂಡು ಹೋಗಿ ಅಂತ ಕಾಲ್ ಕೂಡ ಬಂತು. ಅದಕ್ಕೋಸ್ಕರ ಹರಿಬರೀಲಿ ಬೇಗ ಬೇಗ ಬೇಳೆ ಒಬ್ಬಟ್ಟು ಮತ್ತು ಅಕ್ಕಿ ರೊಟ್ಟಿ ಪ್ರತಿಯೊಂದು ಮಾಡಲೇಬೇಕು. ಈಗ ಒಪ್ಕೊಂಡಿರೋ ಕೆಲಸನ ನಿಲ್ಸೋಕ್ಕೂ ಆಗೋದಿಲ್ಲ, ನಮ್ಮನ್ನೇ ಊಟ ತೊಗೊಂಬರ್ತಾರೆ ಅಂತ ಅವರು ಕೂಡ ಒಪ್ಕೊಂಡಿರ್ತಾರೆ, ಕಾಯ್ತಾ ಇರ್ತಾರೆ. ಸೊ ಫೋನ್ ಮೇಲೆ ಫೋನ್ ಬೇರೆ ಬರ್ತಾಯಿತ್ತು. ಅರ್ಜೆಂಟಲ್ಲಿ ನಾನು ಕೂಡ ಒಂದು ಬೇಳೆ ಹೋಳಿಗೆ ತಿನ್ನೋಣ ಅಂತ ತಿಂತಾಯಿದ್ದೀನಿ. ಯಾಕಂದರೆ ಹೊಟ್ಟೆ ತುಂಬ ಅಂದರೆ ತುಂಬಾ ಹಶೂತಾ ಇತ್ತು. ಇಷ್ಟೆಲ್ಲ ಕೆಲಸ ಮಾಡೋಕ್ಕೆ ಶಕ್ತಿ ಬೇಕಲ್ವ. ಸೊ ಮನಸ್ಸಲ್ಲಿ ಬೇಜಾರು ಇದ್ದೇ ಇರುತ್ತೆ, ಇಲ್ಲ ಅಂತ ಅಲ್ಲ. ಸೊ ಇದನ್ನೆಲ್ಲ ಜೋಡಿಸು ಅಂತ ಹೇಳಿದ್ರು. ಸೊ ಒಂದು ಒಬ್ಬಟ್ಟು ತಿಂದೆ. ಸತೀಶ್ ಮಾಡೋ ಒಬ್ಬಟ್ಟು ನನಗೆ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಮಾಡೋದು ಅವ್ರಿಗಿಷ್ಟ. ನಾನು ಕಡಲೆಬೇಳೆ ಒಬ್ಬಟ್ಟು ಮಾಡ್ತೀನಿ, ಅವರು ಸಾಂಬಾರು ಬೇಳೆ ಒಬ್ಬಟ್ಟು ಮಾಡ್ತಾರೆ. ನಾನು ಮಾಡೋದು ಅವ್ರಿಗಿಷ್ಟ, ಅವ್ರು ಮಾಡೋದು ನನಗಿಷ್ಟ. ಹೀಗೆ ಅಲ್ವಾ, ನಾವು ಮಾಡೋದು ನಮಗಿಷ್ಟ ಆಗೋದಿಲ್ಲ. ಸೊ ಫೈನಲಿ ಊಟ ಎಲ್ಲ ಕಳ್ಸಾದ್ಮೇಲೆ ನಾನು, ನಮ್ಮ ಮೈದ್ನ, ಸತೀಶ್, ನಾನಂತೂ ಫುಲ್ ಬೆವ್ತೋಗಿದ್ದೆ.
ಬೆಂಕಿ ಶೆಕೆಯಲ್ಲಿ ನಿಂತ್ಕೊಂಡ್ರೆ ತುಂಬ ಬೆವರ್ತೀವಿ. ಹೆಬ್ಬಾಳಿಗೆ ಬಂದ್ವಿ. ಹೆಬ್ಬಾಳ ಹತ್ರ ಚಿತಾಗಾರದ ಹತ್ರ ಬಂದ್ವಿ. ಜೀವನ ಇಷ್ಟೇ ಅಲ್ವಾ ಫ್ರೆಂಡ್ಸ್, ನೀರಿನ ಮೇಲಿನ ಗುಳ್ಳೆ ಥರ. ನಿನ್ನೆ ಇದ್ದೋರು ಇವತ್ತಿಲ್ಲ, ಇವತ್ತಿದ್ದೋರಿಗೆ ಕ್ಷಣ ಇರೋದಿಲ್ಲ ಅಂತಾರಲ್ಲ, ಅದು 100% ಡ್ಯಾಮ್ ಶೋರ್. ಇವಾಗ ಲೈಫ್ ಹೆಂಗೆ ಅಂತ ಯಾರ ಕೈಲೂ ಪ್ರೆಡಿಕ್ಟ್ ಮಾಡೋಕ್ಕಾಗೋದಿಲ್ಲ. ಆದಷ್ಟು ಒಬ್ರಿಗೆ ಒಳ್ಳೆಯದಾಗಿ ಫ್ಲೇವರಾಗಿ ಒಳ್ಳೇದು ಮಾಡ್ಕೊಂಡಿರೋಕ್ಕೆ ಇಷ್ಟಪಡೋಣ. ಬರೋವಾಗ ಒಂದು ಹಾರ ಕೂಡ ತೊಗೊಂಬಂದ್ವಿ ದೇವ್ರಿಗೆ, ಅಂದರೆ ಈಗ ಅವರು ದೇವ್ರ ಸಮಾನನೇ, ಅವ್ರನ್ನ ನಮಸ್ಕಾರ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ನನಗಂತೂ ತುಂಬ ಬೇಜಾರಾಗುತ್ತೆ ಈ ಥರ ಜಾಗಗಳಿಗೆ ಬಂದಾಗ. ನಾವು ಹೆಂಗೆ ನಂದು ನಂದು ಅದು ನಂದು ಇದು ನಂದು, ಈ ರೋಡ್ ನಂದು, ಆ ಜಾಗ ನಂದು, ಇಷ್ಟೆಲ್ಲ ಕೊಬ್ಬು ಬೆಗ್ಗೆ ದೌಲತ್ತು ತೋರಿಸ್ತೀವಿ. ಈ ಅಂತಿಮ ಯಾತ್ರೆ ಅಂತ ಈ ವ್ಯಾನಲ್ಲಿ ಹೋಗೋವಾಗ ಎಷ್ಟು ಫೀಲ್ ಆಗುತ್ತೆ. ಫೈನಲಿ ಬಾಡಿ ಕೂಡ ತೊಗೊಂಬಂದರು. ಸತೀಶ್ ಎದ್ದೋದ್ರು. ನನಗಂತೂ ಅಳುನೇ ಬಂದ್ಬಿಡ್ತು ಫ್ರೆಂಡ್ಸ್. ಅಲ್ಲೆಲ್ಲ ಮುಂದೆ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಅದೆಲ್ಲ ಮಾಡಿ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ನಾನು ಅಮ್ಮ ಮತ್ತು ತಮ್ಮ ಇದ್ರಲ್ಲ, ಇವತ್ತು ರಕ್ಷಾಬಂಧನ್ ಬೇರೆ, ಅವ್ರಿಗೂ ಕೂಡ ಒಬ್ಬಟ್ಟು ಮಾಡಿಕೊಡೋಣ ಅಂತ ಹೇಳಿ ಬಿಸಿ ಬಿಸಿ ಸ್ನಾನ ಮಾಡಿ, ಫಸ್ಟು ಸ್ನಾನ ಮಾಡಿ ಒಬ್ಬಟ್ಟು ಮಾಡೋಣ ಅಂತ ಹೇಳಿ ಫ್ರೆಶ್ ಅಪ್ ಆಗಿ ಕೂದಲೆಲ್ಲ ಒಣಗಲಿ ಅಂತ ಹಂಗೆ ಬಿಟ್ಟಿದ್ದೆ. ಅಲ್ಲೆಲ್ಲ ಹೋಗಿ ಬಂದಮೇಲೆ ಮತ್ತೆ ಸ್ನಾನ ಮಾಡಲೇಬೇಕು. ಫಸ್ಟಿಗೆ ಬಿಸಿ ಬಿಸಿ ಒಬ್ಬಟ್ಟು ಮಾಡಿಟ್ಬಿಟ್ಟೆ. ಯಾಕಂದರೆ ಈಗ ನಾವು ನಾನ್ ವೆಜ್ ಏನೂ ಮಾಡಲ್ಲ ಮನೇಲಿ, ಶ್ರಾವಣ ಮಾಸ. ಸೊ ಹಾಗಾಗಿ ಆಮೇಲೆ ಅಮ್ಮ ಮತ್ತೆ ಹಣೆ ಕುಂಕುಮನೇ ಇಟ್ಕೊಂಡಿಲ್ವಲ್ಲ ಅಂತ ರೇಗಿದ್ರು. ಮತ್ತೋಗಿ ಹಣೆಗೆ ಕುಂಕುಮ ಹಚ್ಕೊಂಬಂದು ಖಾರ ಹೋಳಿಗೆ ಮಾಡೋಣ, ಸಿಹಿ ಹೋಳಿಗೆ ಖಾರ ಹೋಳಿಗೆ ಅಂತ ಹೇಳಿ ನನ್ನ ತಮ್ಮನಿಗೆ ತುಂಬ ಫೇವ್ರೇಟ್. ಸೊ ಸತೀಶ್ ಕೂಡ ಸ್ನಾನ ಮುಗಿಸಿ ಬಂದರು. ಅವ್ರಿಗೂ ಕೂಡ ಬಿಸಿ ಬಿಸಿ ಊಟ ಹಾಕ್ಕೊಡೋಣ ಅಂತ ಹೇಳಿ ಅವ್ರಿಗೂ ಕೂಡ ತಟ್ಟೆ ಇಟ್ಟು ಊಟಕ್ಕೆ ಕೊಟ್ಟೆ. ನನ್ನ ತಮ್ಮ ನಮ್ಮಮ್ಮ ಎಲ್ರಿಗೂ ಕೂಡ ಬಿಸಿ ಬಿಸಿ ಖಾರ ಹೋಳಿಗೆ ಮತ್ತು ಬೇಳೆ ಹೋಳಿಗೆ ಎರಡನ್ನೂ ಬಿಸಿ ಬಿಸಿ ಮಾಡಿಕೊಟ್ಟೆ. ತುಂಬ ಇಷ್ಟಪಟ್ಟು ತಿಂದರು ಅಂತಲೇ ಹೇಳ್ಬೋದು. ಮಕ್ಳಿಗೂ ಕೂಡ, ನನ್ನ ಮಗನಿಗೆ ನಾನು ಮಾಡೋ ಖಾರ ಹೋಳಿಗೆ ಫೇವ್ರೇಟ್ ಡಿಶ್ಶಲ್ಲಿ ಅದು ಕೂಡ ಒಂದು. ಸೊ ಹಾಟ್ ಬಾಕ್ಸ್ಗೆ ಹಾಕಿಟ್ಟಿದ್ದೆ, ಸ್ಕೂಲಿಂದ ಬಂದು ತಿನ್ಕೋತಾರೆ ಅಂತ. ಅದಕ್ಕೆ ಅಮ್ಮ ಅಂತಾಯಿದ್ರು, ಸ್ವಲ್ಪ ತೆಳುಗೆ ಲಟ್ಸು, ನೀಟಾಗಿ ಬೇಯಿಸು ಅಂತ. ಅಮ್ಮಂದರು ಹಾಗೇನೆ ಏನಾದರೂ ಒಂದು ಕಣಿ ಕೊಂಕು ಹೇಳಲೇಬೇಕು. ಸೊ ನನಗಂತೂ ತಲೆ ಒಣಗಿರಲಿಲ್ಲ, ಲೈಟಾಗಿ ಹೆಡ್ಡೇಕ್ ಕೂಡ ಸ್ಟಾರ್ಟ್ ಆಗಿತ್ತು. ಬೆಳಗ್ಗೆಯಿಂದ ಒಂದು ಒಬ್ಬಟ್ಟು ಬಿಟ್ಟರೆ ಬೇರೇನೂ ತಿಂದಿರಲಿಲ್ಲ ನಾನು. ಉಪ್ಪಿಟ್ಟಂತೂ ತಿನ್ನೋ ಮನಸ್ಸಿರಲಿಲ್ಲ, ಯಾಕಂದರೆ ಅದು ಮನೆಗೆ ಬಂದಾಗ ನಾವು 2:30 ಆ ಮಧ್ಯಾಹ್ನ ಬೆಳಗ್ಗೆ ಮಾಡಿರೋ ಉಪ್ಪಿಟ್ಟು ಮಧ್ಯಾಹ್ನ ತಿನ್ನೋಕ್ಕಾಗುತ್ತಾ? ಸೊ ಅಮ್ಮ ಬೈತಾಯಿದ್ರು, ನಿನ್ನ ಆರೋಗ್ಯ ನೀನೇ ಹಾಳು ಮಾಡ್ಕೋತಾ ಇದೀಯಾ, ದಯವಿಟ್ಟು ಕರೆಕ್ಟಾಗಿ ಟೈಮು ಕರೆಕ್ಟಾಗಿ ತಿನ್ನು ಅಂತ. ಬೇಳೆ ಹೋಳಿಗೆ ಮಾತ್ರ ಸಖತ್ತಾಗಿತ್ತು. ಅದೆಲ್ಲ ಆದಮೇಲೆ ಸಂಜೆ ಮಕ್ಕಳು ಕೂಡ ಸ್ಕೂಲಿಂದ ಬಂದ ಮೇಲೆ, ಇವತ್ತು ರಾಖಿ ಹಬ್ಬ ಅಲ್ವಾ, ಸೊ ಇದೇ ಫಾರ್ the first time ನಾನು ನನ್ನ ತಮ್ಮನಿಗೆ ರಾಖಿ ಕಟ್ತಾ ಇರೋದು. ಅವನು ಸ್ವಲ್ಪ ನಾಚ್ಕೋತಾನೆ, ನನ್ನ ಜೊತೆ ಅಷ್ಟು ಅವನು ಕ್ಲೋಸಪ್ ಆಗಿ ಓಪನ್ ಅಪ್ ಆಗಿ ಮಾತಾಡೋದಿಲ್ಲ. ಫಸ್ಟು ಚಾರು ವಿಕ್ಕಿಗೆ ರಾಖಿ ಕಟ್ಟಿ ಆಶೀರ್ವಾದ ತಗೋತಾ ಇದ್ದಾಳೆ.
ನನ್ನ ಕೊನೆ ತಮ್ಮ ನಾನು ತುಂಬ ಕ್ಲೋಸ್. ಇವನು ನನ್ನ ಜೊತೆ ಅಷ್ಟೊಂದು ಮಾತಾಡಲ್ಲ, ಅವನಿಗೆ ನಮ್ಮಮ್ಮ ತುಂಬ ಕ್ಲೋಸ್. ಅಮ್ಮ ಅಮ್ಮ ಅಂತ ಯಾವಾಗಲೂ ನಮ್ಮಮ್ಮನ ಬಾಲ ಅವನು. ಸೊ ಅವಳು ಕೂಡ ಆಶೀರ್ವಾದ ತೊಗೊಂಡು ಅಕ್ಷತೆ ಹಾಕಿ ನಮಸ್ಕಾರ ಮಾಡಿಕೊಂಡು, ರಾಖಿ ಹಬ್ಬ ಬಂತು ಅಂದರೆ ಏನೋ ಒಂಥರ ಖುಷಿ, ಯಾಕಂದರೆ ಏನಾದರೂ ಗಿಫ್ಟ್ ಸಿಗುತ್ತೆ ಅಂತ. ಸೊ ಚಾಕ್ಲೇಟ್ ಕೂಡ ತರಿಸಿದ್ದೆ, ಚಾಕ್ಲೇಟ್ ಕೂಡ ವಿಕ್ಕಿ ಕೊಟ್ಟು ಅವಳಿಗೆ ಕೊಡು ಅಂತ ಕೊಟ್ಟೆ. ಅದಕ್ಕೆ ಅವನು ಏನು ಅಳೋಕ್ಕೆ ಸ್ಟಾರ್ಟ್ ಮಾಡ್ದ, ನನಗೂ ಏನಾದರೂ ತರಿಸ್ಕೊಡ್ಬೇಕಲ್ವ ನೀನು ಅಂತ ಹೇಳಿ. ಸೊ 2 ಚಾಕ್ಲೇಟ್ ತರಿಸಿದ್ದೆ, ಇಬ್ಬರು ಒಂದೊಂದು ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿ. ಒನ್ಸ್ ಅಗೇನ್ ಎಲ್ರಿಗೂ ನನ್ನ ಅಣ್ಣ ತಮ್ಮಂದ್ರಿಗೆ ರಾಖಿ ಹಬ್ಬದ ಶುಭಾಶಯಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವರಿಬ್ಬರಂತೂ ಎಷ್ಟು ಕಚ್ಚಾಡ್ತಾರೆ ಅಂದರೆ ಯಪ್ಪ, ನಾನು ಅನ್ಕೋತಾ ಇರ್ತೀನಿ, ಅವನು ಅವಳಿಗೆ ಕೊಟ್ಟೆ ನನಗೆ ಕೊಡು, ನನಗೆ ಕೊಟ್ಟೆ, ಮಕ್ಕಳಂದರೆ ಅದೇ ಆರ್ಗ್ಯುಮೆಂಟು, ಅದರಲ್ಲಿ ಏನು ಸ್ಪೆಷಲ್ ಏನಿಲ್ಲ ಅಲ್ವಾ. ಸೊ ಸುಮಾರು ವರ್ಷ ಆದಮೇಲೆ ನಾನು ನನ್ನ ತಮ್ಮನಿಗೆ ರಾಖಿ ಕಟ್ತಾಯಿದ್ದೀನಿ. ನನಗಂತೂ ಕಣ್ಣಂಚಲ್ಲಿ ನೀರೇ ಬಂದ್ಬಿಡ್ತು. ಈ ವರ್ಷಕ್ಕೆ ಈ ಹಬ್ಬಕ್ಕೆ ನನಗೆ ಯಾರು ನನ್ನ ತಮ್ಮಂದ್ರೆ ಇಬ್ಬರಲ್ಲಿ ಒಬ್ಬರು ಸಿಗ್ತಿರ್ಲಿಲ್ಲ. ಸೊ ನಾನು ಊರಿಗೆ ಹೋಗೋದೆಲ್ಲ ಕಡಿಮೆನೇ, ನಿಮಗೆ ಗೊತ್ತಿರೋ ಹಂಗೆ. ಸೊ ಫೈನಲಿ ಹಬ್ಬದ ದಿನವೇ ನಮ್ಮನೇಲಿ ಇದಾನಲ್ಲ ಅನ್ನೋ ಖುಷಿ ಅಂತೂ ಅಪಾರವಾಗಿತ್ತು. ನಿಜಕ್ಕೂ ಎಲ್ಲೇ ಮೀರ್ದಂಗಿತ್ತು ಅದು ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇದಂತೂ ಲೈಫಲ್ಲಿ ಈ ಥರ ರಾಖಿ ಕಟ್ಟಿದ್ದು ನಂಗೆ ನಿಜಕ್ಕೂ ನೆನಪಿಲ್ಲ friends. For the first time ಅವನು ಎಷ್ಟು ನಾಚ್ಕೋತಾ ಇದ್ದಾನೆ ನೀವೇ ನೋಡಿ ವಿಡಿಯೋದಲ್ಲಿ. ಸೊ ನೋಡ್ತಾ ಸಂಜೆ ಆಗೋಯ್ತು. ಸಂಜೆ ಊಟಕ್ಕೆ ಅದೇ ಖಾರ ಹೋಳಿಗೆ ಇತ್ತು ಆಟ್ ಬಾಕ್ಸಲ್ಲಿ. ಸೊ ಕೂರಿಸ್ಕೊಂಡು ನನ್ನ ಮಕ್ಕಳನ್ನ ಬರೆಸ್ತಾ ಇದ್ದೆ. ಏನಕ್ಕೋ ಗೊತ್ತಿಲ್ಲ, ಚಾರು ಮಮ್ಮಿ ತಲೆನೋವು ತಲೆನೋವು ಅಂತ ಹೇಳ್ತಿರ್ತಾಳೆ, ಓದೋ ಟೆನ್ಷನ್ಗೋ ಅಥವಾ ಏನೋ ಗೊತ್ತಿಲ್ಲ. ಅವ್ರ ಪಪ್ಪ ಬರೋವಾಗ ಚುರುಮುರಿ ಕೂಡ ತೊಗೊಂಬಂದಿದ್ರು. ಎಲ್ರಿಗೂ ಸೇರಿಸೇ ತೊಗೊಂಬರ್ತಾರೆ ಅವರು. ನಮ್ಮಮ್ಮ ನನ್ನ ತಮ್ಮ ಎಲ್ರಿಗೂ ಕಲಿಸ್ಕೊಡು, ಅದು ಮೆತ್ತಗಾಗೋಗುತ್ತೆ ಅಂತ ಕೂಡ ಹೇಳ್ತಾಯಿದ್ರು. ನಾನು ಅವರಿಬ್ರಿಗೂ ಓದಿಸ್ಕೊಂಡು ಕೂತ್ಕೊಂಡಿದ್ದೆ. ಯಾಕಂದರೆ ಒಂದೇ ಸ್ಕೂಲ್ ಆಗಿರೋದ್ರಿಂದ ಒಟ್ಟಿಗೆ ಟೆಸ್ಟ್ ಕೊಡೋದ್ರಿಂದ ನನಗೆ ಎಸ್ಪೆಷಲಿ ಟೆನ್ಷನ್, ಇಬ್ರಿಗೂ ಓದಿಸ್ಬೇಕು, ಇಬ್ರಿಗೂ ಬರೆಸ್ಬೇಕು, ಅಟ್ ಎ ಟೈಮ್ ಇಬ್ರೂ ಪ್ರಿಪೇರ್ ಮಾಡಬೇಕು. ಅದು ಒಂದು ಹೈ ಟಾಸ್ಕ್ ಅಂತಲೇ ಹೇಳ್ಬೋದು. ಸೊ ಚುರುಮುರಿ ಕೂಡ ಅಮ್ಮ ನಮ್ಮದು ಎಲ್ರಿಗೂ ಕಲಿಸ್ಕೊಟ್ಟೆ, ನಾನು ಕೂಡ ತಿಂದೆ, ಮಕ್ಳಿಗೂ ಕೂಡ ಕೊಟ್ಟೆ. ಇದಾಗಿತ್ತು ಕಂಪ್ಲೀಟ್ ಸ್ಯಾಟರ್ಡೇ, ಸಂಡೇ ಮತ್ತು ಮಂಡೇ ಈವ್ನಿಂಗ್ ತನಕ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ವಿಡಿಯೋ ಏನು ಅನ್ನಿಸ್ತು ಕಮೆಂಟಲ್ಲಿ ಹೇಳಿ. Thank you for watching, keep supporting me. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ, ನನ್ನ ಫ್ಯಾಮಿಲಿ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ಲವ್ you ಜಾಸ್ತಿ. ಬಾಯ್ ಬಾಯ್.